Hi friends, good morning, welcome back to my channel. Friends, ಹೇಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ, ಇವಾಗಿಂದ ಚಳಿ ತುಂಬಾ ಸ್ಟಾರ್ಟ್ ಆಗ್ತಿದೆ. ಹಿಮ ಅಂದರೆ ಸಖತ್ತು ಹಿಮ, ಆಚೆಗಡೆ ಬರೋದಕ್ಕೆ ಆಗ್ತಿಲ್ಲ, ಅಷ್ಟು ಅಂದರೆ ಅಷ್ಟು ಚಳಿ ಇದೆ ಇಲ್ಲಿ. ಚೆನ್ನಾಗಿದ್ದೀವಿ, ಬಟ್ ಚಳಿ ಅಂತೂ ತಡೆಯೋಕ್ಕಾಗ್ತಿಲ್ಲ, ಅಷ್ಟು ಚಳಿ ಇದೆ. ಇವಾಗ ಇವಾಗಲೇ ಎಷ್ಟು ಏಳುವರೆ ಆಗಿದೆ, ಇವಾಗಲೇ ಆಚೆಗಡೆ ಬರೋಕ್ಕಾಗ್ತಿಲ್ಲ, ಅಷ್ಟು ಚಳಿ. ಇನ್ನೂ ಹಿಮ ಬಿದ್ದಿದೆ, ಇನ್ನೂ ಸೂರ್ಯನೇ ಬಂದಿಲ್ಲ. ಇವತ್ತು ಏನಾಗುತ್ತೆ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಇವಾಗ ಕಸಗಳೆಲ್ಲ ಹೊಡೆದ್ಬಿಟ್ಟು ಆಯಿತು. ಇವಾಗ ರಂಗೋಲಿ ಒಂದು ಹಾಕಬೇಕು, ಚಳಿ ಇತ್ತಲ್ವ, ಹಂಗಾಗಿ ಹಾಕೋದಕ್ಕಾಗಲಿಲ್ಲ. ಬಾಗಿಲಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಚಿಕ್ಕದಾಗಿ. ಇವಾಗ ತುಳಸಿ ಕಟ್ಟೆ ಹತ್ರ ರಂಗೋಲಿನ ಹಾಕಬೇಕು. ಇವಾಗ ಸ್ವಲ್ಪ ಚಳಿ ಇದೆ, ಆದ್ರೂ ಮಾಡಲೇಬೇಕು. ಚಿಡಿಮ ಇನ್ನೂ ಮಲಗಿದ್ದಾಳೆ, ಅವಳು ಇನ್ನೂ ಎದ್ದಿಲ್ಲ. ಎದ್ದರೆ ಅವಳು ಏನು ಕೆಲಸ ಮಾಡೋದಕ್ಕಾಗಲ್ಲ ಅದು. ಸೊ ಅದಕ್ಕೇ ಇವಾಗ ಫಸ್ಟು ಏನು ರಂಗೋಲಿನ ಬಿಟ್ಬಿಟ್ಟು ಆಮೇಲೆ ಆ ತಿಂಡಿ ಮಾಡೋದಕ್ಕೆ ಹೋಗ್ತೀನಿ. ಇವತ್ತು ಏನು ತಿಂಡಿ ಅಂತ ಹೇಳಿದ್ರೆ, ನಮ್ಮ ಮನೆಯವರು ಶಾವಿಗೆ ಮಾಡು ಅಂತ ಹೇಳಿದ್ರು. ಶಾವಿಗೆ ಬೇಡ ಅಂತ ಹೇಳಿಬಿಟ್ಟು ಶಾವಿಗೆ ಇಲ್ಲ ಮ್ಯಾಗಿ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾರ್ಮಲ್ಲಾಗಿ ಫೈವ್ ಮಿನಿಟ್ಸಲ್ಲಿ ಆಗೋವಂಥ ಮ್ಯಾಗಿ ಅಲ್ಲ, ಅದಕ್ಕೆ ತರಕಾರಿ ಎಲ್ಲ ಹಾಕಿಬಿಟ್ಟು ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದು. ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಹಾಕ್ತೀನಿ ಕ್ಲಿಪ್ನ. ಇವತ್ತು ತಿಂಡಿ ಬಂದು ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ರಂಗೋಲಿ ಹಾಕ್ಕೊಂಡ್ಬಿಟ್ಟು ರೆಡಿ ಆಗೋಣ. ಸಾಂಬಾರು ನಿನ್ನೆ ಬಸ್ಸಾಂಬಾರು ಮಾಡಿದ್ದೆ. ಸೊ ಬಸ್ಸಾಂಬಾರು, ಮೆಂತ್ಯ ಸೊಪ್ಪಿನ ಬಸ್ಸಾಂಬಾರು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಅದೇ ಇದೆ ಸ್ವಲ್ಪ ಇವತ್ತು ನಾನು ಟೂ ಡೇಸ್ಗೆ ಆಗಂಗೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇವತ್ತು ಸಾಂಬಾರು ಮಾಡೋದು ಚಿಂತೆ ಇಲ್ಲ, ಹಾಗಾಗಿ ಇವತ್ತು ತಿಂಡಿ ಮ್ಯಾಗಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮುಂದಿನ ಕೆಲಸ. ಇನ್ನೂ ರಾತ್ರಿ ಹೋಗಿರೋ ಕರೆಂಟು ಫ್ರೆಂಡ್ಸ್ ಇನ್ನೂ ಬಂದೇ ಇಲ್ಲ. ಇಲ್ಲೊಂದು ಕರೆಂಟ್ ಇಲ್ಲ ಅಂದರೆ ಇನ್ನೂ ತಣ್ಣೀರಂತೂ ಮುಟ್ಟೋದಕ್ಕೆ ಆಗಲ್ಲ, ಅಷ್ಟು ಚಳಿ ಚಳಿ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಬಿಸಿ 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 ನೀರಿರಬೇಕು. ನಾವು ಬೆಳಗ್ಗೆ ಎದ್ದ ತಕ್ಷಣ ಹೀಟ್ರ್ ಹಾಕ್ಕೊಂಡ್ಬಿಟ್ಟು ನೀರನ್ನ ಕಾಯಿಸ್ಕೊತಿದ್ವಿ. ಆಲ್ರೆಡಿ ಶೀತ ಆಗ್ತಿದೆ ನನಗೆ. ಏನು ಹೀಟ್ರ್ ಹಾಕ್ಕೊಂಡ್ಬಿಡ್ತಿದ್ವಿ, ಬಿಸಿನೀರಲ್ಲಿ ಬ್ರಷ್ ಮಾಡೋದು, ಮುಖ ತೊಳ್ಕೊಳ್ಳೋದು ಎಲ್ಲ ಮಾಡ್ತಿದ್ವಿ. ಇವತ್ತು ತಣ್ಣೀರಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನೋಡಬೇಕು ಎಷ್ಟು ಹಿಮ ಇದೆ ಗೊತ್ತಾ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಎಷ್ಟು ಕವಳ ಇದೆ ಅಂತ ಹೇಳ್ಬಿಟ್ಟು. ಹಾಂ ನೋಡಿ, ಏನೋ ಕಾಣಿಸ್ತಾನೆ ಇಲ್ಲ ಅಲ್ಲಿ ಸೂರ್ಯ. ನೋಡಿ ಫ್ರೆಂಡ್ಸ್, ಅಲ್ಲಿ ಮರ ಮರೆ ಆಗಿದೆ. ಇಲ್ಲಿ ನಮ್ಮ ಓನರ್ ರಾಗಿನ ಒಣ ಹಾಕಿದ್ದಾರೆ, ಅದಕ್ಕೂ ಚಳಿ ಆಗುತ್ತೆ ಅಂತ ಹೊಚ್ಬಿಟ್ಟಿದ್ದಾರೆ.
ಇನ್ನೂ ಹಿಮ ಇದೆ, ಬಿಸಿಲು ಬರೋದಿನ್ನೂ ಲೇಟ್ ಆಗುತ್ತೆ. ಅಷ್ಟರೊಳಗೆ ನಾವು ರಂಗೋಲಿ ಎಲ್ಲ ಬಿಟ್ಬಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಏನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಾಯಿತು ಅನ್ನೋದನ್ನು ನೋಡೋಣ.
ರಂಗೋಲಿ ಎಲ್ಲ ಹಾಕಿ ಆಯಿತು ಫ್ರೆಂಡ್ಸ್. ಅದಾದಮೇಲೆ ಒಳಗಡೆ ಬಂದೆ. ಹೇಳಿದ್ನಲ್ಲ ಪವರ್ ಇಲ್ಲಿ ಇರೋದೇ ಇಲ್ಲ ಅಂತ ಹೇಳಿಬಿಟ್ಟು ಯಾವಾಗಲೋ ಒಂದು ಸಲ ಬರುತ್ತೆ. ನೈಟ್ ಹೋಗಿರೋದು ಇನ್ನೂ ಬಂದೇ ಇರಲಿಲ್ಲ. ಹಾಗಾಗಿ ಇಲ್ಲಿ ಸೋಲಾರ್ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಅವರು ಓನರ್ ಸೋಲಾರ್ ಹಾಕ್ಸಿದ್ದಾರೆ. ಹಾಗಾಗಿ ಆ ಸೋಲಾರ್ ಲೈಟು ಆ ಕಡೆ ಆ ಕಡೆ ಆಪೋಸಿಟ್ ಗೋಡೆನಲ್ಲಿ ಇತ್ತು. ಅದನ್ನು ಕನೆಕ್ಷನ್ ತೆಗೆಸ್ಕೊಂಡು ನಾನಿಲ್ಲಿ ಅಡುಗೆ ಮಾಡೋ ಹತ್ರ ಹಾಕ್ಕೊಂಡೆ. ಏಕೆಂದರೆ ಈ ಕಡೆ ಬೆಳಕೆ ಸಾಲೋದಿಲ್ಲ, ಈ ಕಡೆ ಕಿಟಕಿನೂ ಓಪನ್ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಬೆಳಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೋಲಾರ್ ಲೈಟ್ನ ಇಲ್ಲಿಗೆ ಹಾಕಿಸ್ಕೊಂಡೆ.
ಅದಾದಮೇಲೆ ಇವತ್ತು ಇವತ್ತಿನ ತಿಂಡಿ ಬಂದುಬಿಟ್ಟು ಮ್ಯಾಗಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಬರೀ ಫೈವ್ ಮಿನಿಟ್ಸಲ್ಲಿ ಆಗೋ ಥರ ಮ್ಯಾಗಿನ ಮಾಡಿಕೊಂಡ್ರೆ ಅವ್ರಿಗೆ ಇಷ್ಟ ಆಗೋಲ್ಲ. ಹಾಗಾಗಿ ಅವರು ಮಸಾಲೆ ಇಲ್ಲ ತರಕಾರಿ ಹಾಕಿಬಿಟ್ಟು ಮಾಡೋದು ಇದು ಈ ಥರನೇ ಇಷ್ಟಪಡ್ತಾರೆ. ಹಾಗಾಗಿ ನಾನು ಕೂಡ ಅದಕ್ಕೆ ಅದೇ ಥರ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಒಂದು ಕ್ಯಾರೆಟು, ಎರಡು ಟೊಮೊಟೊ ಹಣ್ಣು ಮತ್ತು ಒಂದು ನಾಲ್ಕು ಗೆಡ್ಡೆ ಈರುಳ್ಳಿ, ಹಾಗೆ ಬೀನ್ಸ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ತೊಗೊಳೋದು. ಮತ್ತು ಕರ್ಬೇವಿನ ಸೊಪ್ಪು. ಈಗ ಮೆಣಸಿನ್ಕಾಯಿನೆಲ್ಲ ಹೆಚ್ಕೊಂಡು ಒಂದು ಬಾಣಲೆನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಶುಂಠಿ ತಿನ್ನೋದಕ್ಕೆ ಆಗಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬೇಡ. ತಿಂತೀವಿ ಅನ್ನೋ ಥರ ಇದ್ದರೆ ಮಾತ್ರ ಶುಂಠಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬಿಡಿ. ಈಗ ಈರುಳ್ಳಿನೂ ಅರ್ಧಂಬರ್ಧ ಹೆಚ್ಚಿದೆ. ಅದಾದಮೇಲೆ ಒಗ್ಗರಣೆಗೆ ಹಾಕ್ಕೊಂಬಿಡೋಣ, ಅದು ಮಾಗ್ ಮಾಗ್ತಾ ಇರುತ್ತೆ. ಆಮೇಲೆ ಬೇರೆ ತರಕಾರಿಗಳನ್ನ ಹೆಚ್ಕೊಳ್ಬೋದು ಅಂತ ಹೇಳಿಬಿಟ್ಟು ಈಗ ಒಂದು ಬಾಣಲೆನಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಬೇಕಂದರೆ ನೀವು ಕಡಲೆಬೇಳೆನೂ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿ ಇಷ್ಟನ್ನು ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗೋದ್ರೊಳಗಡೆ ನಾನು ಈರುಳ್ಳಿನೂ ಕೂಡ ಹೆಚ್ಕೊಂಡೆ. ಅದೇ ಥರ ಟೊಮೊಟೊ ಹಣ್ಣು ಕೂಡ ಹೆಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ತರಕಾರಿನೆಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಪ್ಪ ದಪ್ಪ ಹಾಕ್ಕೊಂಡ್ಬಿಟ್ರೆ ತರಕಾರಿ ಸಾಂಬಾರು ಮಾಡ್ತೀವಲ್ಲ ಆ ಥರ ಹೆಚ್ಚಿ ಹಾಕ್ಕೊಂಡ್ರೆ ಅದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ಮಕ್ಕಳು ಕೂಡ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಅವರಿಗೆ ತರಕಾರಿ ತಿಂತಿದ್ದೀವಿ ಅಂತಲೇ ಅನಿಸಲ್ಲ, ಎಲ್ಲ ಬೆಂದಿರುತ್ತಲ್ವ. ಸೊ ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ರೆಡಿ ಮಾಡ್ಕೊಳ್ಬೇಕು. ಅದಾದಮೇಲೆ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನು ಕೂಡ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಕಡ್ಡಿ ಸಮೇತನೇ, ಕಾಂಡ ಸಮೇತನೇ ನೀವು ಕರ್ಬೇವಿನ ಸೊಪ್ಪನ್ನ ನೀರಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ ಫ್ರೆಂಡ್ಸ್. ಒನ್ ವೀಕ್ ಆಯಿತು, ಈ ನಿಜ ಏನೂ ಕೂಡ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಇದೇ ಥರ ಕಡ್ಡಿ ತೊಗೊಂಡು ಬಂದು ಇಟ್ಕೊಂಡ್ರೆ ನೀರೊಳಗಡೆ ಚೆನ್ನಾಗಿರುತ್ತೆ ಮತ್ತು ಫ್ರೆಶ್ ಆಗಿ ಕೂಡ ಇರುತ್ತೆ, ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ಕರ್ಬೇವಿನ ಸೊಪ್ಪನ್ನು ಕೂಡ ಅದಕ್ಕೆ ಹಾಕಿದ್ದೀನಿ, ಅದು ಕೂಡ ಮಾಗ್ತಾ ಇದೆ. ಅಷ್ಟರೊಳಗೆ ಟೊಮೊಟೊ ಹಣ್ಣು ಕೂಡ ಹೆಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಥರ ಕ್ಯಾರೆಟು ಮತ್ತು ಬೀನ್ಸು ಅದನ್ನು ಕೂಡ ಹೆಚ್ಚಿ ಹಾಕ್ಕೊಳ್ತೀನಿ. ಇದಕ್ಕೆ ಆಲೂಗೆಡ್ಡೆ ಬೇಕು ಅಂದ್ರೂ ಹಾಕ್ಕೊಳ್ಬೋದು. ಯಾವಾಗ ಆಲೂಗೆಡ್ಡೆ ಹಾಕ್ಕೊಳ್ಬೇಕಂತ ಹೇಳಿದ್ರೆ, ಆಯಿಲ್ ಹಾಕ್ತೀರಲ್ವಾ, ಕಡಲೆಬೇಳೆ ಮತ್ತು ಸಾಸಿವೆ ಜೀರಿಗೆ ಎಲ್ಲ ಹಾಕ್ತಿರಲ್ವ, ಆ ಟೈಮಲ್ಲಿ ಆಲೂಗೆಡ್ಡೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ನೀಟಾಗಿ ಆಯಿಲಲ್ಲಿ ಫ್ರೈ ಆಗುತ್ತೆ ನೋಡಿ. ಆವಾಗ ನೀಟಾಗಿ ಬೆಂದಿರುತ್ತೆ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮೆತ್ತ ಮೆತ್ತಗೆ. ಅದನ್ನ ಆಲೂಗೆಡ್ಡೆನೂ ಕೂಡ ಹಾಕ್ಕೊಳ್ಬೋದು. ನಾನಿವಾಗ ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಆವಾಗಲೇ ಈ ಹಂತದಲ್ಲೇ ನಾನು ಸ್ವಲ್ಪ ಅರಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದಾದಮೇಲೆ ಬೀನ್ಸು ಮತ್ತು ಕ್ಯಾರೆಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಸ್ವಲ್ಪ ಫ್ರೈ ಆದರೆ ಸಾಕು, ಒಂದು ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಫ್ರೈ ಆದರೆ ಸಾಕು. ಅದಾದಮೇಲೆ ವಾಟರ್ನ ಆ್ಯಡ್ ಮಾಡೋದು. ನೀರನ್ನ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಪ್ಯಾಕೆಟ್ಸ್ನ ತೊಗೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಉಪ್ಪಿಟ್ಟು ಮಾಡ್ತೀರಲ್ಲ ಸೇಮ್ ಅದೇ ಥರ. ಇವಾಗ ನಾನು ಮ್ಯಾಗಿ ಪ್ಯಾಕೆಟ್ಸ್ನ ಹೊಡೆದ್ಬಿಟ್ಟು ಏನು ಅದರಲ್ಲಿ ಇರುತ್ತಲ್ಲ ಮಸಾಲೆ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಪ್ಯಾಕೆಟ್ಸಿಂದು ಮಸಾಲಾನ ಒಡೆದ್ಬಿಟ್ಟು ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ತರಕಾರಿಗೆಲ್ಲ ಹತ್ತಿದ ಮೇಲೆ ಒಂದು ಟೂ ಮಿನಿಟ್ಸ್ ಫ್ರೈ ಆದಮೇಲೆ ನಾನು ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಅಷ್ಟರೊಳಗೆ ಕುದಿ ಬರೋದ್ರೊಳಗಡೆ ನಾನು ಒಂದು ಥಾಟ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಮ ಜೊತೆಗೆ. ಜೀವನ ಎಂಬ ಗೋಡೆಯನ್ನು ಒಂದೊಂದು ದಿನವೂ ಒಂದು ಕಲ್ಲಿನ ಥರ ಜೋಡಿಸಿ ಕಟ್ಟಿರುತ್ತಾರೆ. ಯಾರ ಜೀವನದ ಗೋಡೆಯು ಕೆಡಹದಿರಿ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರು ಕೂಡ ಒಂದೊಂದು ಕನಸನ್ನ ಇಟ್ಕೊಂಡಿರ್ತಾರೆ. ನಾನು ಹಿಂಗೆ ಹಿಂಗೆ ಮಾಡಬೇಕು, ಹೀಗೆ ಇರಬೇಕು ಅಂತ ಹೇಳಿಬಿಟ್ಟು ಅವರು ಪ್ರತಿ ಒಂದು ಕ್ಷಣದಲ್ಲೂ ಕೂಡ ಶ್ರಮಪಟ್ಟು ಏನು ಏನೇನೋ ಕನಸು ಕಟ್ಕೊಂಡು ಎಲ್ಲನೂ ಮಾಡಿರ್ತಾರೆ. ಅದು ಅವ್ರ ಆಸೆಗಳಿಗೆ ಏನು ಬೇರೆಯವರು ಬಂದುಬಿಟ್ಟು ತಣ್ಣೀರು ಎರಚೋದು ಆ ಥರ ಎಲ್ಲ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತಲ್ವ. ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದ ಕನಸಿರುತ್ತೆ. ಸೊ ದಯವಿಟ್ಟು ಯಾರು ಕೂಡ ಬೇರೆಯವರ ಮನಸ್ಥಿತಿಗೆ ಏನು ಕೆಡುಕು ಮಾಡೋದಾಗಲಿ, ಅವ್ರ ಜೀವನಕ್ಕೆ ಕೆಡುಕು ಮಾಡೋದಾಗಲಿ ಈ ಥರ ಮಾಡಬೇಡಿ. ನಿಮ್ಮದೇ ಜೀವನ ಇರುತ್ತೆ, ಕೊಟ್ಟಿರೋದೊಂದು ಜೀವನ ಅಲ್ವಾ, ಅದನ್ನು ಯಾಕೆ ನಾವು ಹಾಳು ಮಾಡ್ಕೊಳ್ಬೇಕು ಬೇರೆ ಬೇರೆ ಎಲ್ಲ ಥಿಂಕ್ ಮಾಡಿಕೊಂಡು. ಬೇರೆಯವ್ರಿಗೆ ಎಲ್ಪ್ ಮಾಡೋದಕ್ಕಾದರೆ ಮಾಡಿ, ಆಗಲಿಲ್ಲ ಅಂತ ಹೇಳಿಬಿಟ್ರೆ ದಯವಿಟ್ಟು ಏನೂ ಕೂಡ ಏನು ಕೆಟ್ಟದಾಗೋ ಥರ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಇದು ಮೀನಿಂಗ್ ಆ ಥರ ಇರೋದು. ಸೊ ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಥಾಟ್ ನಾನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ ಫ್ರೆಂಡ್ಸ್. ದಯವಿಟ್ಟು ಏನೂ ಅಂದ್ಕೊಳ್ಬೇಡಿ. ನಾನು ಕ ನನಗೆ ಇಷ್ಟ ಆಗಿರೋದು ಯಾವುದಾದ್ರೂ ಒಂದು ಥಾಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಬಂದು ಮಸಾಲದ್ದು ಮ್ಯಾಗಿ ಮಾಡಿ ಆಯಿತು. ಅದು ನೀರು ಹಾಕಿದ ಮೇಲೆ ಉಪ್ಪನ್ನ ರುಚಿನ ನೋಡ್ಕೊಂಡ್ಬಿಟ್ಟು ಇನ್ನೂ ಬೇಕಂದರೆ ಹಾಕ್ಕೊಳ್ಬೋದು. ನಾನು ನಾನು ನಾಲ್ಕು ಪ್ಯಾಕೆಟ್ಸ್ನ ಹಾಕ್ಕೊಂಡಿದ್ದೆ. ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಅದು ತೆಳು ಇದ್ದವಾಗಲೇ ಏನು ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ರೆ ಆಯಿತು. ತಣ್ಣಗಾಗೋದ್ರೊಳಗಡೆ ಅದು ಏನು ಏನು ಗಟ್ಟಿಗಾಗೋಗ್ಬಿಡುತ್ತೆ. ಸೊ ನಾವು ಬಡಿಸ್ಕೊಳ್ತಾ ಇರಬೇಕಾದ್ರೆ ನೀವು ನೋಡ್ತಿರ್ಬೋದು ಅದು ಸ್ವಲ್ಪ ಗಟ್ಟಿಗಾಗಿತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ತಿನ್ಕೊಂಡಿದ್ದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾನು ಮ್ಯಾಗಿ ಮಾಡಿಕೊಂಡ್ರೆ ಇದೇ ಥರ ಮಾಡ್ಕೊಳ್ಳೋದು. ಆಮೇಲೆ ಫೈವ್ ಮಿನಿಟ್ಸಲ್ಲಿ ಮಾಡ್ಕೊಳ್ಳೋ ಅಂಥ ಮ್ಯಾಗಿನೂ ಕೂಡ ನನಗೆ ಇಷ್ಟ ಆಗುತ್ತೆ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ತೀನಿ. ಸಖತ್ತಾಗಿತ್ತು ಮಾತ್ರ, ನಮಗಂತೂ ಇಷ್ಟ ಆಯಿತು. ಅದಾದಮೇಲೆ ನಾವು ಕೂಡ ತಿಂಡಿನ ಮಾಡ್ಕೊಂಡ್ವಿ. ಅವರು ಕೂಡ ಡ್ಯೂಟಿಗೆಲ್ಲ ಹೋದರು. ಚಿನಿಮಾಗೂ ಕ ಸ್ನಾನ ಮಾಡಿಸ್ಬಿಟ್ಟು ಅವಳಿಗೂ ತಿಂಡಿ ತಿನ್ನಿಸ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ಮಲಗಿಸಿದ್ದೆ. ಅದಾದಮೇಲೆ ಹೀಗೆ ಆಚೆ ಕಡೆ ಕೂತಿರೋವಾಗ ಕಡಲೆಕಾಯಿ ನಾವು ತೊಗೊಂಡಿದ್ವಲ್ಲ ಅದನ್ನು ಒಣ ಹಾಕಿದ್ದೆ.
ನಮ್ಮೂರ ಕಡೆ ಅಂತೂ ಕಾಗೆಗಳು ನೋಡೋದಕ್ಕೆ ಸಿಗಲ್ಲ ಫ್ರೆಂಡ್ಸ್.
ಬರೀ ಇದೇ ಕಾಟ ಆಗೋಯ್ತು ಫ್ರೆಂಡ್ಸ್ ನಮಗೆ.
ಇಲ್ಲೊಂದು ಅಷ್ಟೊಂದು ಕಡಲೆಕಾಯಿ ನಮಗೆ ಐದು
ಅಳಿಲಿಂದು ಮತ್ತು ಕಾಗೆದು ಕೆ ಜಿ ಏನೋ ಕಡಿಮೆ ಮಾಡಿಬಿಟ್ಟಿದ್ದಾವೆ ಇವಾಗ.
ಫ್ರೆಂಡ್ಸ್. ಮಧ್ಯಾಹ್ನ ಎಲ್ಲ ವ್ಲಾಗ್ ಎಲ್ಲ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಸಾಂಬಾರು ಇತ್ತಲ್ವ, ಹಂಗಾಗಿ ಸಾಂಬಾರು ಏನೂ ಮಾಡ್ಕೊಳ್ಳಿಲ್ಲ. ಮಧ್ಯಾಹ್ನ ಅದೇ ಬಸ್ಸಾಂಬಾರು ಇತ್ತಲ್ವ, ಅದಕ್ಕೆ ಸ್ವಲ್ಪ ಅನ್ನ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡೆ. ಮಧ್ಯಾಹ್ನ ಊಟ ಎಲ್ಲ ಮುಗ್ದಾದ್ಮೇಲೆ ಚಿನ್ನಿಮ್ಮ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನಾವು ಕೂಡ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ತೊಳೆದು ಇವಾಗ ಸಂಜೆ ನಮ್ಮ ಮನೆಯವ್ರು ಬಂದಾದಮೇಲೆ ಕಾಫಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿಗೆ ಆ ಕಡೆ ಇಟ್ಕೊಂಡ್ಬಿಟ್ಟು ಇವತ್ತು ಹಸಿ ಚರ್ಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಕ್ಯಾರೆಟು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಯಾವ ತಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ಒಂದು ಕಡಾಯಲ್ಲಿ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಕ್ಯಾರೆಟ್ ತುರಿದಿರೋದು ಇದಿಷ್ಟನ್ನು ಹಾಕ್ಕೊಳ್ಳೋದು. ಇದಕ್ಕೆ ಕಾಯಿ ತುರಿನೂ ಸೇರಿಸ್ಕೊಳ್ಬೇಕು. ಅದಾದಮೇಲೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡ್ತಿಲ್ಲ, ಅಂದರೆ ಚಿನಿಮಾ ಅವಳು ಸ್ವಲ್ಪ ತಿಂತಿರ್ತಾಳಲ್ಲ, ಹಾಗಾಗಿ ನಾನು ಮಾಡ್ಕೊಂಡಿಲ್ಲ, ಅದಕ್ಕೆ ಹಾಕ್ತಾಯಿಲ್ಲ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಬೇಕು. ನಾನು ಇಬ್ಬರಿಗೆ ಆಗೋದಷ್ಟೇ ಮಾಡ್ತಿರೋದು, ಜಾಸ್ತಿ ಏನು ಮಾಡ್ತಿಲ್ಲ. ಅದಾದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಸ್ವಲ್ಪ ಜೀರಿಗೆ ಪೌಡರ್, ಆಲ್ರೆಡಿ ನಾನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದು ಬಾಕ್ಸಲ್ಲಿ. ಅದು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್. ಜೀರಿಗೆ ಪೌಡರ್ ಪೌಡರ್ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಹಾಗಾಗಿ ಇದನ್ನು ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಕೈಯಲ್ಲೇ ಕಲಿಸ್ಕೋಬೇಕು. ಅದು ಮಸಾಲೆ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಸ್ವಲ್ಪ ಗರಂ ಮಸಾಲನೂ ಕೂಡ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಲ್ಲ ಸಾಕು ಅಂತ ಹೇಳ್ಬಿಟ್ಟು, ಅದೇ ಖಾರ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಗರಂ ಮಸಾಲ ಹಾಕಿಲ್ಲ. ಈಗ ಇದಕ್ಕೆ ನಮ್ಮ ಅರಸೀಕೆರೆಯಲ್ಲಿ ಸಿಗುವಂಥ ಪುರಿ ಅದನ್ನು ತೊಗೊಂಡು ಬಂದಿದ್ವಿ ಒಂದು ಚೀಲನ, ಹಾಗಾಗಿ ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಖಾರ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಚರ್ಮುರಿ ರೆಡಿ. ಕೊತ್ತಂಬರಿ ಸೊಪ್ಪು ಅವ್ರ ಮೆಸ್ಸಲ್ಲಿ ಸ್ವಲ್ಪ ಖಾಲಿಯಾಗಿತ್ತಂತೆ. ನಾನು ತರಕಾರಿ ತರಿಸೋದಾದರೆ ಖಾಲಿ ಆದಂಗೆಲ್ಲ ಅವ್ರ ಮೆಸ್ಸಲ್ಲೇ ತರಿಸ್ಬಿಡ್ತೀನಿ. ಹಾಗಾಗಿ ನಿನ್ನೆ ಬಂದು ಮೊನ್ನೆ ಬಂದಿತ್ತು, ಅದು ಆಲ್ರೆಡಿ ಖಾಲಿ ಆಗೋಯ್ತಂತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಮಿಸ್ ಆಯಿತು. ನೀವು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ಳಿ.
ಮಿಕ್ಸ್ ಮಾಡಿದ್ರೆ ನಮ್ಮ ಚುರುಮುರಿ ರೆಡಿ. ಇದಾದಮೇಲೆ ಅನ್ನ ಸ್ವಲ್ಪ ಇದೆ, ಅನ್ನ ಮತ್ತು ಸಾಂಬಾರು ಅದೇ ಆಗುತ್ತೆ. ಚಿನ್ನಿಮಗೆ ಮಾತ್ರ ನಾನು ಇನ್ಸ್ಟೆಂಟಾಗಿ ಮಾಡ್ಕೊಡ್ತೀನಲ್ಲ, ಮಸೂರ್ ದಾಲು ಮತ್ತು ಏನು ಯಾವುದು ಹೆಸ್ರು ಕಾಳು, ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಡ್ತೀನಲ್ಲ, ಅದನ್ನು ಮಾಡ್ಕೊಡ್ತೀನಿ ಅವಳಿಗೆ. ಚೆನ್ನಾಗಿರುತ್ತೆ, ಕಿಚಡಿ ಥರ ಬರುತ್ತೆ ಅದು, ಟೇಸ್ಟಾಗಿರುತ್ತೆ. ಸೊ ಅದನ್ನು ಇಷ್ಟಪಡ್ತಾಳೆ. ಸೊ ಹಾಗಾಗಿ ಅದನ್ನು ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮತ್ತೆ ಎಲ್ಲ ಊಟ ಆಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿನೇ ನಾವು ಮಲ್ಕೊಳ್ಬೇಕು. ಇಲ್ಲಾಂದರೆ ಮತ್ತೆ ಬೆಳಗ್ಗೆ ಆಗೋದೇ ಇಲ್ಲ. ಯಾಕೆಂದರೆ ಸಿಕ್ಸ್ ಓ ಕ್ಲಾಕ್ಗೆ ಹೋಗಿ ಹೋಗ್ತಾರಲ್ಲ ಅವರು. ಹಾಗಾಗಿ ಇವಾಗ ಸ್ವಲ್ಪ ರುಚಿನ ನೋಡಿಕೊಂಡು ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತಂದರೆ ಹಾಕ್ಕೊಳ್ಬೇಕು. ಸೊ ಇದು ಟೀ ಟೈಮ್ ಸ್ನ್ಯಾಕ್ಸ್.
ಚರ್ಮುರಿನ ರೆಡಿ ಮಾಡಿದ್ದಾಗಿತ್ತು ಫ್ರೆಂಡ್ಸ್. ಅದ್ರ ಜೊತೆಗೆ ಒಂದೊಂದು ಲೋಟ ಕಾಫಿನ ಮಾಡ್ಕೊಂಡ್ಬಿಟ್ಟು ನಾವು ಕೂಡ ತಿನ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಸಿ ಚರ್ಮುರಿ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಳ್ಬೇಕು ಫೈವ್ ಮಿನಿಟ್ಸಲ್ಲಿ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ. ಕಾಯಿ ಹಾಕಬೇಕು ಅದು ಅಂದರೆ ಆ ಕಾಯಿ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಕಾಯಿ ಬೇಕಾದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನು ಗ ಜಾ ಏನು ಡಯಟಿಗೆ ಜಾಸ್ತಿನ ಫಿಕ್ಸ್ ಆಗಬೇಡಿ ಫ್ರೆಂಡ್ಸ್. daily vlogs ನಾನು ಏನಕ್ಕೆ ಅಂತಲೂ ರೀಸನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದಾಗಿತ್ತು ನನ್ನ ಇವತ್ತಿನ video. Thank you, thanks for watching.